ಇದೇನೋ ಹೇಳ್ತಾರೆ ನೋಡ, ಕುಡ್ಗಣ್ಗಿನ ಮೆಳ್ಗಣ್ ವಾಸಿ ಅಂತ. ಅಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಖಂಡಿತ ಬಡ ಜನರ ಕೈ ಹಿಡಿತವೆ. ಇನ್ನು ಸಂವಿಧಾನಬದ್ಧವಾಗಿ ಉಚಿತ ಶಿಕ್ಷಣ ಮತ್ತು ಉಚಿತ ಆರೋಗ್ಯ ಅವನು ಕೊಡೋವಂಥದ್ದು ಸರ್ಕಾರದ ಆದ್ಯತೆ ಆಗಿರಬೇಕಿತ್ತು. ಬಟ್ ಅದಾಗಿಲ್ಲ. ಅದಾಗಿಲ್ಲ ಅಂತಂದಾಗ ಇದೇನೋ ಹೇಳ್ತಾರೆ ನೋಡ, ಕುಡ್ಗಣ್ಗಿನ ಮೆಳ್ಗಣ್ ವಾಸಿ ಅಂತ. ಅಂಥ ಸಂದರ್ಭದಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಖಂಡಿತ ಬಡ ಜನರ ಕೈ ಹಿಡಿತವೆ. ಗ್ಯಾರಂಟಿ ಯೋಜನೆಗಳನ್ನ ನಾವು ಆ ಥರ 100% ನಾವು ಸಂವಿಧಾನಬದ್ಧವಾಗಿ ಉಚಿತ ಶಿಕ್ಷಣ ಅದನ್ನು ಕೊಡೋಕ್ಕಾಗದೇ ಇದ್ದಾಗ ಇವನ್ನು ಕೊಟ್ಟು ಜನರ ಒಂದು ಇದು ಏನಿದೆಯಲ್ಲ ಜೀವನ ಮಟ್ಟನ ಸ್ವಲ್ಪ ಎತ್ತರಿಸಿ ಅವ್ರಿಗೆ ಒಂದು ಯೋಚನೆ ಮಾಡೋಂಥ ಒಳ್ಳೆ ಆರೋಗ್ಯ ಅಂತದ್ದು ಸಿಕ್ಕಾಗ ಖಂಡಿತ ಅವರ ಉಳಿದಿದ್ದು ಸಂವಿಧಾನಬದ್ಧವಾಗಿ ಏನು ಬೇಕಾಗುತ್ತೋ ಅದನ್ನು ಕೇಳುವಂಥ ಚೈತನ್ಯ ಪಡ್ಕೊಳ್ತಾರೆ. ಆ ನಿಟ್ಟಿನಲ್ಲಿ ಗ್ಯಾರಂಟಿ ಯೋಜನೆ ಒಂದು ಒಳ್ಳೆ ಸ್ಟೆಪ್ ಅದು. ಜನಗಳ ಆರೋಗ್ಯ ಮತ್ತು ಎಲ್ಲ ರೀತಿ ಅವರ ಜೀವನ ಮಟ್ಟ ಸುಧಾರಿಸಿದ್ರೆ ಮುಂದಿನ ಯೋಚನೆ ಮಾಡ್ತಾರೆ. ಖಂಡಿತ ತರ್ತಾ ಇದೆ. ಇದ್ರದ್ದು ಒಂದು ಎಫೆಕ್ಟ್ ನೋಡ್ಬೇಕಂತಂದರೆ ಇನ್ನು ಒಂದು ವರ್ಷದಲ್ಲೇನೆ ಇದ್ರದ್ದು ಯಾಕಂದರೆ ನಾನು ನೋಡ್ತಾ ಇದ್ದೀನಿ ಜನಗಳಿಗೆ ಒಂದು ಆರೋಗ್ಯ, ಅವರು ಆರೋಗ್ಯ ಕೆಟ್ಟಾಗ ಹೆಣ್ಮಕ್ಳು ಎಷ್ಟು ಸಲೀಸಾಗಿ ಅವ್ರಿಗೆ ಫ್ರೀ ಬಸ್ಸು ಶಕ್ತಿ ಯೋಜನೆ ಇರೋದ್ರಿಂದ ಅವ್ರು, ನಾನು ಅದೇ ಆ್ಯಸ್ ಎ ಸ್ತ್ರೀರೋಗ ತಜ್ಞೆಯಾಗಿ ನಾನು ಹೇಳ್ತಾ ಇದ್ದೀನಿ, ತುಂಬ ಜನ ಬರ್ತಾ ಇದ್ದಾರೆ. ಆರೋಗ್ಯದ ಸಮಸ್ಯೆ ಕೆಟ್ಟಾಗ ಎಷ್ಟೋ ಜನ ಬಸ್ಸಿ ಚಾರ್ಜಿಗೆ ದುಡ್ಡಿಲ್ಲ ಅನ್ನೋ ಕಾರಣಕ್ಕೇ ಸುಮ್ಮನೆ ಅಲ್ಲೇ ಏನೋ ಒಂದು ಹೋಗೋರು, ಕ್ವಾಕೋ ಅವ್ರ ಹತ್ರ ಸಿಗೋ ಯಾರ ಹತ್ರನೋ ಒಂದು ಆರೋಗ್ಯದ ಸಮಸ್ಯೆನೇ ಹೇಳ್ಕೊಳ್ಳೋರು. ಬಟ್ ಈಗ ಪರಿಸ್ಥಿತಿ ಸ್ವಲ್ಪ ಸುಧಾರಿಸಿದೆ. ಅವರು ಪೇಟೆಗಳಿಗೆ ಬರ್ತಾರೆ. ಪೇಟೆಗಳಿಗೆ ಬಂದು ಒಳ್ಳೆ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಸರಿಯಾದ ಟ್ರೀಟ್ಮೆಂಟ್ ತೊಗೊಂಡು ಅವ್ರ ಆರೋಗ್ಯ ಕಾಪಾಡ್ಕೊಳ್ಳೋಂಥ ಸ್ಥಿತಿ ಬಂದಿದೆ. ಇದ್ರ ಎಫೆಕ್ಟು ಖಂಡಿತ ಇನ್ನು ಮುಂದಿನ ದಿನಗಳಲ್ಲಿ ನಿಜಕ್ಕೂ ಗೊತ್ತಾಗುತ್ತೆ. ಇದೊಂದು ಒಳ್ಳೆ ಪ್ರಯತ್ನನೇ. ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದ ಪ್ರಯತ್ನ ಗ್ಯಾರಂಟಿ ಯೋಜನೆ ಇದೆಯಲ್ಲ, ಇದೊಂದು ಚಾರಿತ್ರಿಕವಾದ ಯೋಜನೆಗಳು ಅಂತಲೇ ನಾನು ಹೇಳ್ತೀನಿ. ಆಮೇಲೆ ಇದು ಎಲ್ಲ ಮಹಿಳೆಯರಿಗೂ ಅನ್ವಯ ಆಗಿದೆ, ಯಾವುದೇ ಇದಕ್ಕೆ ಅಂತ ಏನಿಲ್ಲ. ಬಡತನದ ಇದು ಇರುವಂಥವ್ರು ಯಾರೇ ಬೇಕಾದರೂ ಉಪಯೋಗಿಸ್ಬೋದು. ಅದು ಒಂದು ಪ್ಲಸ್ ಪಾಯಿಂಟೇನೆ ಈ ಯೋಜನೆಯಲ್ಲಿ.
ಈ ಒಂದು ಯೋಜನೆಗಳು, ರಾಜ್ಯ ಸರ್ಕಾರದ ಯೋಜನೆಗಳು ಈ ಎಲೆಕ್ಷನ್ ಮೇಲೆ ಪರಿಣಾಮ ಬೀರುತ್ತಾ? I mean, ಮಹಿಳೆಯರು ಒಲವು ತೋರಿಸುವಂತ ಒಂದು ಬರ್ಬೋದಾ ಅಂತ?
ಖಂಡಿತ ನಾನು ಇದನ್ನು 100% ಹೇಳ್ತಿದ್ದೀನಿ. ಯಾಕಂದರೆ ಯಾವುದೇ ಒಂದು ಮನುಷ್ಯನ ಸ್ವಭಾವ ಅದು, ಒಂದು ಯಾರಾದರೂ ಒಂದು ಅನುಕೂಲ ಮಾಡಿಕೊಟ್ಟಾಗ, ಅದು ಈ ಥರದ ಒಂದು ಅನುಕೂಲಗಳು ಇದರಲ್ಲಿ ಒಂದೇ ಅನುಕೂಲ ಅಲ್ಲ, ಒಂದು ಶಕ್ತಿ ಯೋಜನೆ ಇದೆ, ಒಂದು ವಿದ್ಯುತ್ ಶಕ್ತಿ ಫ್ರೀಯಾಗಿ 200 ಮೀಟರ್ ಇದ್ರವರೆಗೂ ವಿದ್ಯುತ್ ಶಕ್ತಿ ಫ್ರೀ ಆಗಿದೆ, ಜೊತೆಗೆ ವಿದ್ಯಾನಿಧಿ ಯೋಜನೆ ಇದೆ, ಗೃಹಲಕ್ಷ್ಮಿ ಎಲ್ಲನೂ ಇರೋದ್ರಿಂದ ಅಷ್ಟೊಂದೆಲ್ಲ ಒಂದು ನಮಗೆ ಅನುಕೂಲ ಮಾಡಿಕೊಟ್ಟಂಥ ಸರ್ಕಾರನ ನಾವು ಕೈ ಹಿಡಿಬೇಕು ಅಂತ ಸಾಮಾನ್ಯ ಮನುಷ್ಯನಿಗೆ ಖಂಡಿತ ಅನಿಸುತ್ತೆ. ಕರ್ನಾಟಕದ ಮಟ್ಟಿಗೆ ಅಂತೂ ಈ MP ಎಲೆಕ್ಷನಲ್ಲಿ ಇದು ತನ್ನ ಛಾಪನ್ನು ತೋರಿಸುತ್ತೆ. ಗ್ಯಾರಂಟಿ ಯೋಜನೆಗಳು ಖಂಡಿತ ತೋರಿಸುತ್ತೆ, ಅದರಲ್ಲಿ ಅನುಮಾನನೇ ಇಲ್ಲ, ಆಗೋದ್ರಲ್ಲಿ ಅನುಮಾನನೇ ಇಲ್ಲ, ಖಂಡಿತ ಸಿಗುತ್ತೆ.
ಇದ್ರ ಮೇಲೆ ಇಂಪ್ಯಾಕ್ಟ್ ಆಗೇ ಆಗುತ್ತೆ ಹಾಗಾದ್ರೆ. ಪೂರ್ತಿ ಹೆಸರು ಮೇಡಮ್?
ಡಾಕ್ಟರ್ ಅರುಂಧತಿ ಡಿ ಅಂತ ಹೇಳ್ಬಿಟ್ಟು, ಸ್ತ್ರೀರೋಗ ಮತ್ತು ಪ್ರಸೂತಿ ತಜ್ಞೆ, Tumakuru.
Yes, thank you madam.